ಇವತ್ತು ನಾನು ನಿಮಗೆ ಇಂಟ್ರಡ್ಯೂಸ್ ಮಾಡಿಸ್ತಾ ಇದ್ದೀನಿ ನನ್ನ ಫ್ರೆಂಡ್ನ ಹಳೆ ಮನೆ. ಹೊಸ ಮನೆ ಗೃಹ ಪ್ರವೇಶ ಹಾಕಿದ್ನಲ್ಲ, ಅದು ಹೊಸ ಮನೆ, ಇದು ಅವರ ಹಳೆ ವಾಡೆ. ಮನೆ ಹೇಗಿದೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾ ಇಷ್ಟು ವರ್ಷ ಹಳೆ ಮನೆನ ನೋಡೇ ಇರಲಿಲ್ಲ. ನಮ್ಮ ಮನೇಲೂ ಇತ್ತು ಇಷ್ಟು ಹಳೆ ಮನೆ, ಆದರೆ ನಾನು ಚಿಕ್ಕವಳಿದ್ದೆ, ಅದು ಅಷ್ಟೊತ್ತಿಗೆ ಬಿದ್ದೋಗ್ಬಿಟ್ಟಿತ್ತು ಆ ಮನೆ. ನಮ್ಮದೆಲ್ಲ ಹಳ್ಳಿ ಮನೆ ಥರ ಇದೆ ಬಿಟ್ಟರೆ ಇಷ್ಟು ಹಳೇ ವಾಡೆ ಥರ ಇಲ್ಲ. ಇವ್ರು ಸ್ವಲ್ಪ ಡಿಫ್ರೆಂಟು. ಮನೆ ಎಂಟ್ರೆನ್ಸ್ ಆಗ್ತಿದ್ದಂಗೆ ಏನು ಕೊಟ್ಟಿಗೆ ಇದೆ ಇವ್ರ ಮನೇಲಿ. ನಂಗೊಂಥರ ಖುಷಿ ಆಗೋಯ್ತು ನೋಡಿದ ತಕ್ಷಣ. ನಮ್ಮ ಮನೇಲೆಲ್ಲ ಕೊಟ್ಟಿಗೆ ಸಪ್ರೇಟ್ ಇರುತ್ತೆ ನಮ್ಮ ಕಡೆ ಎಲ್ಲ, ಇವ್ರ ಕಡೆ ಎಲ್ಲ ಮನೆ ಒಳಗೆ ಕೊಟ್ಟಿಗೆ ಅಂತೆ. ಆದರೆ ಕುರಿ ಮರಿಗಳನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು ನನಗಂತೂ. ಹಾಗೆ ಮುಂದೆ ಬಂದರೆ ಜಗಲಿ, ಜಗಲೀಲಿ ಅಲ್ಲೇ ಪಕ್ಕಕ್ಕೆ ಅಡುಗೆ ಮನೆ ಇದೆ. ಆ ಅಡುಗೆ ಮನೆ ನೋಡಿದ್ರೆ ನೀವೇನಂತೀರೋ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಹಳೇ ಅರಕಲ್ಲಂತೆ, ಆಮೇಲೆ ಆ ಸಿಸ್ಟಮ್ಯಾಟಿಕ್ಕು, ಈ ಕಡೆ ಒಲೆ. ನನಗೆ ಸರಿ ತೋರ್ಸೋಕ್ಕಾಗಲಿಲ್ಲ, ನಂದು ಹಳೆ ಮೊಬೈಲ್ ಆಗಿದ್ದರಿಂದ. ಒಂಥರ ಏನೋ ಒಂಥರ ಸಖತ್ತಾಗಿದೆ ಅವ್ರ ಮನೆ. ನನಗಂತೂ ಮನ್ಸಿಗೆ ತುಂಬ ಖುಷಿ ಆಯಿತು. ಇದು ಒಳಗಡೆ ರೂಮ್ ಅಂತೆ. ಇಲ್ಲಿ ಪಾಪ ಅವ್ರ ಮನೆ ಓಪ್ನಿಂಗ್ ಆಗಿರೋದ್ರಿಂದ ಎಲ್ಲ ತಗೊಂಡು ಹೋಗಬೇಕು ಇಡಬೇಕು ಹಾಗಿಂದ ತುಂಬ ಹರಡ್ಕೊಂಡಿದ್ದಾರೆ. ಆದರೆ ನೋಡಿ ಇಲ್ಲಿ ಮಡಿಕೆ ನೋಡಿ ಅವ್ರದ್ದು. ನಮ್ಮ ಕಡೆ ಇಷ್ಟು ದೊಡ್ಡ ಮಡಿಕೆ ಎಲ್ಲ ನಾವು ಯೂಸೇ ಮಾಡಲಿಲ್ಲ, ಹಿಂದಿನವ್ರು ಮಾಡಿದ್ರೆ ಏನೋ ಗೊತ್ತಿಲ್ಲ, ಆದರೆ ನಾವೆಲ್ಲ ಯೂಸ್ ಮಾಡಿದ್ದು ನೋಡೇ ಇಲ್ಲ. ಈ ಥರ ಮಡಿಕೆ ಒಳಗೆ ಅವರು ಹುಣಸೆಹಣ್ಣು ಮೆಣಸಿನ್ಕಾಯಿ ಎಲ್ಲ ಶೇಖರಣೆ ಮಾಡಿ ಇಟ್ಕೊತಾರಂತೆ. ಆ ಪಕ್ಕದಲ್ಲಿ ಕಾಣ್ತಿದೆಯಲ್ಲ ದಬ್ರಿ, ಆ ದೊಡ್ಡ ಮಡಿಕೆ, ಅದರೊಳಗೆ ರಾಗಿ ಹುರುಳಿ ಎಲ್ಲ ಇಟ್ಕೊತಾರಂತೆ. This is ಒಳ್ಕಲ್ಲು.
ಹ್ಞೂ.
ಯಾರಿಗೆಲ್ಲ ಗೊತ್ತಿದೆ ಇದು?
ನಂಗೆ ಗೊತ್ತಿಲ್ಲ.
ನಮ್ಮ ಮನೇಲೂ ಹಿಂದಿನ ಕಾಲದೆಲ್ಲ ಇತ್ತನ್ಸುತ್ತೆ.
ಹೋಳ್ಕಲ್ ಅಂದ್ರೆ ಏನು?
ಕುಡ್ತಾರೆ ಇದ್ರಲ್ಲಿ ಏನೋ, ಏನ್ ಕೊಡ್ತಾರೆ ಇದ್ರಲ್ಲಿ?
ರಾಗಿ ಮತ್ತೆ ಇದು ಖಾರನ ಹರಿತಾರೆ ಈಗ.
ಈಗ ಖಾರನೂ ಹರಿತಾರ?
ಅವಾಗ ಭತ್ತ ಭತ್ತ ಕೊಟ್ಟಾರಲ್ಲ.
ಒನ್ಕೆ ಹಾಕ ಕುಟ್ತಾರೆ. ನಂಗಂತೂ ವರ್ಕೌಟ್ ಮಾಡೋದಂದ್ರೆ ತುಂಬ ಇಷ್ಟ. ಇದು ನಮ್ಮ ಫ್ರೆಂಡ್ ವರ್ಕೌಟ್ ಮಾಡೋ ಐಟಮ್ಸ್, ಯಾರಿಗೆ ಗೊತ್ತಿರಲ್ಲ, ಹೇಳ್ತಿದ್ದೀನಿ ಅಷ್ಟೇ.
<laughs>
ಆದ್ರೆ ನನ್ನ ಹತ್ರ ಇಷ್ಟ ಎಕ್ವಿಪ್ಮೆಂಟ್ಸ್ ಅಲ್ಲೆಲ್ಲ.
ಡಂಬಲ್ಸು ನಂಗೆ ತುಂಬ ಇಷ್ಟ ಇದು. ಹಾಗೆ ಮುಂದೆ ಬಂದರೆ
ಇದೇನು ಹಿಂಗೆಲ್ಲ ಇದೆ ಅಲ್ಲ, ಒಂಥರ ಡಿಫ್ರೆಂಟ್ ಆಗಿದೆ.
ಇದೇನು ಮಚ್ಚೆ, ಇದೇನು?
ನಿಧಿಗಿದಿ ಇಟ್ಟಿರಾ? ನಿಧಿಗಿದಿ ಇಟ್ಟಿರಾ? ಏನೂ ಇಲ್ಲ, ಖಾಲಿ.
ಇದ್ರೊಳಗೆ ಏನೋ ತುಂಬ್ತಾರೆ ಇರ್ಬೇಕು, ಏನು ತುಂಬ್ತಾರೋ ತಡಿ ಹಾಕ್ತೀವಿ. ಮಚ್ಚೆ ಇದೇನಿದು ಇಲ್ಲಿ ಇದೆಯಲ್ಲ ಇಲ್ಲಿ?
ಏನೋ ಇದು ಕಣ್ಜನ.
ಓ ಗೈಸ್, ಇದು ಕಣಜ ಅಂತೆ, ನಮ್ಗೆ ಗೊತ್ತಿಲ್ಲ ಹೊಸದು. ನಮ್ಮ ಕಣಜ ಅಂದ್ರೆ ನಾವು ಬಿದ್ರಿಂದ ಎಲ್ಲ ಮಾಡಿರ್ತಾರಲ್ಲ, ಅದ್ರಲ್ಲಿ ಹಿಂಗೆ ಸುತ್ತಿ ಕಟ್ಟೋದು. ಇದು ಒಳ್ಳೆ ಚೆನ್ನಾಗಿದೆ ಆ್ಯಕ್ಚುಲಿ. ದೊಡ್ಡ ಕಣಜ ನನ್ಗೆ ಫಸ್ಟ್.
ಒನಕೆ ಓಬವ್ವ.
ಎಲ್ಲರೂ ಇಲ್ಲಿಂದನೇ ನಮಸ್ಕಾರ ಮಾಡಿ. ಒಣಕೆ ಅಂದ್ರೆ ದೇವ್ರ ಸಮಾನ, ದೇವರು.
ಈ ಕಡೆ ಬಾ.
ಓಕೆ, ಕುಟ್ಟೋದು.
ಓಕೆ.
ಗೊತ್ತಿಲ್ಲ ನಂಗೆ Home tour ಮಾಡೋದು ಹೆಂಗೆ ಅಂತ, ಆದರೂ ಒಂದು ಸಣ್ಣ ಪ್ರಯತ್ನ ಪಟ್ಟಿದ್ದೀನಿ ಅಂತ ನಾನು ಭಾವಿಸ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತೀನಿ. ಯಾರ್ಯಾರಿಗೆ ಈ ಮನೆ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.